ಪರಿಸರದಲ್ಲಿ ಆಮ್ಲಜನಕ ಕೊರತೆ ಹೆಚ್ಚಾಗುತ್ತಿದೆ. ಮಾನವನ ಅತಿಯಾದ ದುರಾಸೆಯಿಂದ ಪ್ರಕೃತಿ ನಾಶವಾಗ್ತಿದೆ. ಅದರಿಂದ ಮನೆಗೊಂದು ಮರ, ಊರಿಗೊಂದು ವನ ಎಂಬ ಸಂಕಲ್ಪ ಮಾಡೋಣ ಅಂತ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ we are Talikote ಹೇಳಿದರು. Yelburga ಪಟ್ಟಣದ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ನಿಮಿತ್ತ ಸಸಿ ನೆಟ್ಟು ಮಾತನಾಡಿ ಅವರು, ಒಂದು ಮರ ಒಂದು ಮಗುವಿದ್ದಂತೆ ಇಂದಿನ ಯುವಕರು ದುಶ್ಚಟಗಳು ಮಾರು ಹೋಗದೆ ಪರಿಸರ ಸಂರಕ್ಷಣೆಯಲ್ಲಿ ಪಾಲ್ಗೊಳ್ಳಬೇಕು. ನಮ್ಮ ಅಶುದ್ಧಕ್ಕೆ ಕಾರಣವಾದ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಅಂತ ಹೇಳಿದರು. ಹಾಗೂ ಇದೇ ಜೂನ್ ಇಪ್ಪತ್ತೊಂದರಂದು ಜೂನಿಯರ್ ಕಾಲೇಜ್ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ಶ್ರೀ ಬಸವಲಿಂಗೇಶ್ವರ ಯೋಗ ಸಮಿತಿ ವತಿಯಿಂದ ಯೋಗ ದಿನಾಚರಣೆ ಹಮ್ಮಿಕೊಳ್ಳಲಾಗುವುದು, ಪ್ರತಿಯೊಬ್ಬರು ಭಾಗವಹಿಸಬೇಕು ಅಂತ ಹೇಳಿದರು. ಇನ್ನೋರ್ವ ವೈದ್ಯಾಧಿಕಾರಿ ಡಾಕ್ಟರ್ ವಿವೇಕ್ ವಾಗ್ಲೆ ಮಾತನಾಡಿ, ನಮ್ಮ ಅಸ್ತಿತ್ವಕ್ಕೆ ಕಾರಣವಾದ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಬೇಕು ಅಂತ ಹೇಳಿದರು. ಪರಿಸರ ನಮ್ಮನ್ನ ಆರೋಗ್ಯವಂತರಾಗಿ ಮಾಡುತ್ತದೆ. ಪರಿಸರ ಇದರ ನಿಮಿತ್ತ ನಾವು ಪ್ರತಿಯೊಬ್ಬರು ಸಸ್ಯಗಳನ್ನು ನೆಟ್ಟು ಪರಿಸರವನ್ನು ಉಳಿಸೋಣ ಎಂದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪುಷ್ಪಾವತಿ ಪಾಗಿ, ಗುರುಪ್ರಸಾದ್ ಪುರೋಹಿತ್, ಈರಣ್ಣ ಅಂಗಡಿ, ಯಲ್ಲಪ್ಪ ತಳವಾರ್, ಶ್ವೇತಾ ಪಾಟೀಲ್, ಸವಿತಾ ಮಂಜುನಾಥ್, ರುಖಿಯಾ ಮಲ್ಲಿಕಾ, ಶಿವನ್ ಶೆಟ್ಟಿ ಬರ್ಮವ್ವ ಮತ್ತು ಇನ್ನಿತರರು ಅದೇ ವೇಳೆ ಉಪಸ್ಥಿತರಿದ್ದರು.
ಏ ರ್ಯಾಪಿಡೋ ಅಲ್ಲ ಅದು, ರ್ಯಾಪಿಡೋ ಯಾಕೆ?
ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪರಿಸರ ದಿನಾಚರಣೆ. ಪರಿಸರ ದಿನಾಚರಣೆ ಅಂಗವಾಗಿ ಇವತ್ತಿನ ದಿವಸ ನಾವು ಮತ್ತು ನಮ್ಮ ಸಿಬ್ಬಂದಿಯವರು ಕೂಡಿ ಸಸಿಗಳನ್ನು ನೆಡೆಯು ನೆಡುವ ಮೂಲಕ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗಿದೆ. ಅದೇ ರೀತಿ ಎಲ್ಲರಿಗೂ ಸಾರ್ವಜನಿಕರಿಗೆ ಗಿಡಗಳನ್ನು ಕಡಿಬೇಡ್ರಿ, ಪರಿಸರವನ್ನು ರಕ್ಷಣೆ ಮಾಡಿರಿ, ಹಸಿರು ಬೆಳೆಸ್ರಿ. ಮತ್ತು ಅದರ ಜೊತೆಗೆ ನಮ್ಮದು ಯೋಗ ಮಾಸಾಚ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತರಂದು ಇಪ್ಪತ್ತೊಂದು ಇಪ್ಪತ್ತೈದರಂದು ಇರುವುದರಿಂದ ಯೋಗ ಮಾಸಾಚರಣೆ ಎಂದು ಆಚರಿಸಲಾಗುತ್ತದೆ. ಪ್ರತಿ ಇಲಾಖೆಯಲ್ಲೂ ಕೂಡ ಎಲ್ಲ ಒಂದು ಶಾಲಾ ಆವರಣದಲ್ಲಿ ಕೂಡ ಯೋಗವನ್ನು ಯೋಗದ ಅಭ್ಯಾಸವನ್ನು ಮಾಡಿಕೊಡಲಾಗುವುದು. ಅದೇ ರೀತಿ ದಿನಾಂಕ ಇಪ್ಪತ್ತೊಂದರಂದು ತಾಲೂಕಾ ಕ್ರೀಡಾಂಗಣ Yelburga ದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಗುವುದು. ಬೆಳಗ್ಗೆ ಆರರಿಂದ ಎಂಟು ಏಳುವರೆವರೆಗೂ ಯೋಗ ದಿನಾಚರಣೆ ಇರ್ತದೆ. ದಯವಿಟ್ಟು ಸಾರ್ವಜನಿಕರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅದೇ ರೀತಿ ಪರಿಸರವನ್ನು ದಯವಿಟ್ಟು ಎಲ್ಲರೂ ಉಳಿಸ್ರಿ ಅಂತ ಕೇಳ್ಕೊಳ್ತಾ, ಈಗ ಪರಿಸರ ಪರಿಸರ ಪರಿ ಪರಿಸರ ರಕ್ಷಣೆ ಮಾಡೋದ್ರಿಂದ ಜನಸಾಮಾನ್ಯರ ಆರೋಗ್ಯ ಜಾಸ್ತಿ ಆಗ್ತದೆ, ಆರೋಗ್ಯ ವೃದ್ಧಿ ಆಗ್ತದೆ.
ಮನೆ ಅಕ್ಕಪಕ್ಕದಲ್ಲಿ ಹಾಂ
ಅದರ ಜೊತೆಗೆ ಆಮ್ಲಜನಕ ಜಾಸ್ತಿ ಆಗ್ತದೆ. ನಮ್ಮ ಗಿಡಮೂಲಿಕೆ ಔಷಧಿಗಳು ಕೂಡ ಸರಿಯಾಗಿ ಬೆಳೆದು ಅವ ಅದರ ಜೊತೆಗೆ ಶೇ ಅದರ ಸೇವನೆ ಮಾಡೋದ್ರಿಂದ ನಮ್ಮ ಆಯುರ್ವೇದ ಔಷಧಿಗಳು ಕೂಡ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತವೆ.
ಮನೆ ಮದ್ದು.
ಅದೇ ರೀತಿ ಎಲ್ಲ ಸಾರ್ವಜನಿಕರು ಕೂಡ ಎಲ್ಲ ಸಸಿಗಳನ್ನು, ಎಲ್ಲ ಒಂದು ಗಿಡಮೂಲಿಕೆಗಳನ್ನು ಕೂಡ ಸಂರಕ್ಷಣೆ ಮಾಡಬೇಕು ಅಂತ ಕೇಳ್ಕೊಳ್ತೇವೆ.
ಪ್ರತಿ ವರ್ಷ ಕೂಡ ನಾವು ಇಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಗಿಡಗಳನ್ನ ನೆಡ್ತೀವಿ. ಕಳೆದ ಮು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಬತ್ತೈದು ಗಿಡ ಹಾಕಿದ್ವಿ ನಮ್ಮ ಆಸ್ಪತ್ರೆ ಆವರಣದಲ್ಲಿ. ಕಳೆದ ವರ್ಷ ಇಪ್ಪತ್ತು ಗಿಡಗಳನ್ನ ಹಾಕಿದ್ವಿ. ಈ ವರ್ಷ ಮತ್ತೆ ಮತ್ತೆ ಹದಿನೈದು ಗಿಡಗಳನ್ನ ಇವತ್ತು ನೆಟ್ಟಿದ್ದೀವಿ. ನಮ್ಮ ಮುಂದಿನ ಜನ್ರೇಷನ್ ಅಂದ್ರೆ ಮುಂದಿನ ಪೀಳಿಗೆಗೆ ನಾವು ಏನಾದರೂ ಕೊಡ್ಬೋದಿತ್ತು ಅಂದ್ರೆ ನಮ್ಮ ರೊಕ್ಕ ಅಲ್ಲ, ರೂಪಾಯಿ ಅಲ್ಲ, ಆಸ್ತಿನೂ ಅಲ್ಲ. ನಾವು ಏನಾದರೂ ಮುಂದಿನ ಜನ್ರೇಷನ್ಗೆ ಕೊಡ್ತಿದ್ದೀವಿ ಅಂತಂದ್ರೆ ಒಂದು ಸ್ವಚ್ಛವಾದ ನಿಸರ್ಗ ಹಾಗೂ ಸ್ವಚ್ಛವಾದ ಒಂದು ಹಸಿರನ್ನ ನಾವು ಕೊಡ್ಬೋದು. ಒಂದು ಇವಂತ ಆ, ಹಸಿರು ಇರುವಂತ ನಾವು ಒಂದು ಪೃಥ್ವಿಯನ್ನು ನಮ್ಮ ಮುಂದಿನ ಜನ್ರೇಷನ್ಗೆ ನಾವು ಕೊಟ್ಟಿವಿ ಅಂದ್ರೆ ಅದಕ್ಕಿಂತ ದೊಡ್ಡ ಗಿಫ್ಟ್ ಯಾವ್ದು ಬೇರೆ ಯಾವುದೂ ಇಲ್ಲ. ನಾವು ಏನಾದರೂ ಕೊಡಬೇಕು ಅಂತ ಆಯ್ತಂದ್ರೆ ಮುಂದಿನ ಪೀಳಿಗೆಗೆ ಒಂದು ಸ್ವಚ್ಛವಾದ ವಾತಾವರಣವನ್ನು ಕೊಡೋಣ ಹಾಗೂ ಹೆಚ್ಚು ಹೆಚ್ಚು ಸಸಿಗಳನ್ನ ನೆಡೋಣ. ಅದ್ರ ಜೊ ಅದ್ರ ಜೊತೆಗೆ ಆ, ಮನೆ ಮನೆಯಲ್ಲಿ ಕೂಡ ಆಯುರ್ವೇದದ ಮತ್ತು ಆ, ಸಸಿಗಳನ್ನ ನೆಡೋಣ ಹಾಗೂ ಅದರ ಬಗ್ಗೆ ಮಾಹಿತಿಗಳನ್ನ ಹಂಚಿಕೊಳ್ಳೋಣ ಹಾಗೂ ಅದರ ಬಗ್ಗೆ ಅವು ಆಯುರ್ವೇದಿಕ್ ಸಸಿಗಳನ್ನ ನಾವು ಕಾಪಾಡೋಣ ಮುಂದಿನ ಪೀಳಿಗೆಗೆ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ.